ದಾಂಡೇಲಿಯಲ್ಲಿ ಬಿಡಾಡಿ ದನಕರುಗಳ ನಿಯಂತ್ರಣ ಕಾರ್ಯವನ್ನು ಮುಂದುವರಿಸಿದ ನಗರಸಭೆ, ದುಸಗಿ ಗೋಶಾಲೆಗೆ ಏಳು ಬಿಡಾಡಿ ದನಕರುಗಳ ಹಸ್ತಾಂತರ. ಬಿಡಾಡಿ ದನಕರುಗಳ ನಿಯಂತ್ರಣದ ಕುರಿತಂತೆ ಸಾರ್ವಜನಿಕರ ಹಾಗೂ ಮಾಧ್ಯಮದ ಆಗ್ರಹ ಒಂದೆಡೆಯಾದರೆ, ಇತ್ತ ತಾಲೂಕಾಡಳಿತದ ನೇತೃತ್ವದಲ್ಲಿ ನಗರಸಭೆ ಮತ್ತು ಪಶುವೈದ್ಯ ಇಲಾಖೆಯ ಜೊತೆ ನಡೆದ ಸಭೆಯ ಪರಿಣಾಮವಾಗಿ ಬಿಡಾಡಿ ದನಕರುಗಳನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ನಗರಸಭೆ ಕಳೆದೆರಡು ದಿನಗಳಿಂದ ಅಗತ್ಯ ಕ್ರಮವನ್ನು ಕೈಗೊಳ್ಳುತ್ತಿದೆ.
ऐसा ले अंदर ले जा छोड़।
ಕಳೆದೆರಡು ದಿನಗಳಿಂದ ಸಂಜೆ ಬಿಡಾಡಿ ದನಕರುಗಳನ್ನು ದುಸಗಿಯ ಗೋಶಾಲೆಗೆ ಕೊಂಡೊಯ್ಯುವ ಕಾರ್ಯ ನಡೆಯುತ್ತಿದೆ. ಕಳೆದ ಎರಡು ದಿನಗಳಲ್ಲಿ ಒಟ್ಟು ಏಳು ಬಿಡಾಡಿ ದನಕರುಗಳನ್ನು ಗೋಶಾಲೆಗೆ ಬಿಟ್ಟು ಬರಲಾಗಿದೆ. ಬಿಡಾಡಿ ದನಕರುಗಳನ್ನು ಹಿಡಿದು ಗೋಶಾಲೆಗೆ ಬಿಟ್ಟು ಬರುವ ಕಾರ್ಯ ಇನ್ನೂ ಹಲವು ದಿನಗಳವರೆಗೆ ನಡೆಯಲಿದೆ. ಈ ಬಗ್ಗೆ ಇಂದು ಭಾನುವಾರ ಬೆಳಿಗ್ಗೆ ಒಂಬತ್ತುವರೆ ಗಂಟೆ ಸುಮಾರಿಗೆ ದಾಂಡೇಲಿ ನಗರಸಭೆಯ ಆರೋಗ್ಯ ನಿರೀಕ್ಷಕರಾದ ವಿಲಾಸ್ ಅವರು ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ ತಿಳಿಸಿದ್ದಾರೆ.
ऐसा ले अंदर ले जा छोड़।
ಕಳೆದ ಹಲವಾರು ವರ್ಷಗಳಿಂದ ದಾಂಡೇಲಿಗೆ ಬಹುದೊಡ್ಡ ಸಮಸ್ಯೆಯಾಗಿದ್ದದ್ದು ಬಿಡಾಡಿ ದನಕರುಗಳ ಸಮಸ್ಯೆ. ಸುಗಮ ವಾಹನ ಸಂಚಾರಕ್ಕೆ ಅಡಚಣೆ ಆಗ್ತಾ ಇತ್ತು. ಇದೀಗ ನಗರಸಭೆ ಅವುಗಳ ಬಗ್ಗೆ ಮಾಲಕರಿಗೆ ಈಗಾಗಲೇ ಕಳೆದ ಒಂದು ತಿಂಗಳಿನಿಂದ ನಿರಂತರವಾಗಿ ಜಾಗೃತಿಯನ್ನು ಮೂಡಿಸಿತು. ಒಂದು ತಿಂಗಳು ಅಂತಲ್ಲ, ಕಾಲ ಕಾಲದಲ್ಲಿ ಬಹುತೇಕ ಸಂದರ್ಭಗಳಲ್ಲಿ ಬಿಡಾಡಿ ದನಗಳ ಮಾಲಕರಿಗೆ ಎಚ್ಚರಿಕೆಯನ್ನು ಕೊಡುವಂಥ, ಅವರಿಗೆ ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ನಗರಸಭೆ ಮಾಡಿದೆ. ಆದರೆ ಬಿಡಾಡಿ ದನಗಳ ಮಾಲೀಕರು ಯಾವ ಎಚ್ಚರಿಕೆಯನ್ನು ಕೇಳದೆ, ನಗರಸಭೆಯ ಮನವಿಗೂ ಕೂಡ ಸ್ಪಂದಿಸದೆ ಈ ಹಿಂದಿನ ಹಾಗೆ ಅದನ್ನು ಮತ್ತೆ ರಸ್ತೆಯಲ್ಲಿ ಬಿಡುವಂತಹ ಕಾರ್ಯವನ್ನು ಮುಂದುವರಿಸಿದರು. ಅಂತಿಮವಾಗಿ ಇದೀಗ ನಗರಸಭೆ ಬಿಡಾಡಿ ದನಗಳನ್ನು ನಿಯಂತ್ರಿಸುವ ನಿಟ್ಟಿನಲ್ಲಿ ಪೌರಾಯುಕ್ತರ, ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರ, ಸ್ಥಾಯಿ ಸಮಿತಿ ಅಧ್ಯಕ್ಷರ, ನಗರಸಭೆಯ ಸರ್ವ ಸದಸ್ಯರ ಮಾರ್ಗದರ್ಶನದಲ್ಲಿ ವಿಶೇಷವಾಗಿ ನೀವು ವಿಲಾಸ್ ಅವರ ಆರೋಗ್ಯ ನಿರೀಕ್ಷಕರಾದ ವಿಲಾಸ್ ಅವರ ನೇತೃತ್ವದಲ್ಲಿ ಪೌರ ಕಾರ್ಮಿಕರು ಅದನ್ನು ಹಿಡಿದು ಸುರಕ್ಷಿತವಾಗಿ ಹಿಡಿದು haliyalದ ದುಸಗಿಯ ಗೋಶಾಲೆಗೆ ಕಳುಹಿಸಿ ಬರುವಂತಹ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀರಿ. ಸರಿ, ಕಳೆದ ಎರಡು ಮೂರು ದಿನದಿಂದ ಈ ಕಾರ್ಯಾಚರಣೆ ಆರಂಭ ಆಗಿದೆ. ಈವರೆಗೆ ಎಷ್ಟು ದನಗಳನ್ನು, ಅದು ಪೌರ ಕಾರ್ಮಿಕರು ನಮ್ಗೆ ಗೊತ್ತಿದೆ, ಪ್ರತಿದಿನ ಅವರ ಸ್ವಚ್ಛತೆಯ ಕೆಲಸವನ್ನು ಮಾಡಿ ಅದನ್ನು ಸಂಜೆ ಹೊತ್ತಿನಲ್ಲಿ, ಅದು ಎಲ್ಲಿ ಒಂದು ಕಡೆ ಇರ್ತದೆ ಆ ಸಂಜೆ ಹೊತ್ತಿನಲ್ಲೇ ಅಥವಾ ಆ ಮುಂಜಾನೆ ಬೆಳ್ಳಂ ಬೆಳಗ್ಗೆ ಮಾಡಬೇಕು. ಬೆಳ್ಳಂ ಬೆಳಗ್ಗೆ ಯಾಕೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂದರೆ ಸ್ವಚ್ಛತೆಯ ಕೆಲಸ ಇರೋದ್ರಿಂದ. ಹಾಗಾಗಿ ಪೌರ ಕಾರ್ಮಿಕರಿಗೆ ಇದೊಂದು ಹೆಚ್ಚುವರಿ ಕೆಲಸ, ನಿಮಗೂ ಎಲ್ರಿಗೂ ಹೆಚ್ಚುವರಿ ಕೆಲಸ ಆದ್ರೂ ಕೂಡ ದಾಂಡೇಲಿಗಾಗಿ, ದಾಂಡೇಲಿಯ ಜನತೆಗಾಗಿ ಮಾಡ್ತಾ ಇದ್ದೀರಿ. ಈಗ ಮೂರು ದಿನದಲ್ಲಿ ಎಷ್ಟು ಬಿಡಾಡಿ ದನಕರುಗಳನ್ನು ಗೋಶಾಲೆಗೆ ಹಸ್ತಾಂತರಿಸಲಾಯಿತು?
ಈಗ ಮೂರು ದಿನದಲ್ಲಿ ಸರ್, ನಾವು ಈ ಸಾರ್ವಜನಿಕ ಒಂದು ಹಿತದೃಷ್ಟಿ ಹಿತದೃಷ್ಟಿಯಿಂದ ಎರಡು ದಿನದಲ್ಲಿ ಒಟ್ಟು ಏಳು ಆಕಳುಗಳನ್ನು ನಾವು ಹಾಗೂ ಮತ್ತು ಕರುಗಳನ್ನು ನಾವು ದುಸಗಿ ಗೋಶಾಲೆಗೆ ಸಾಗಿಸಿದ್ದೇವೆ.
ಎರಡು ದಿನದಲ್ಲಿ. ಹಾಂ ಹಾಂ.
ಮತ್ತು ಅಲ್ಲಿ ಅವರಿಗೆ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಅದೊಂದು ಪತ್ರದ ಮುಖಾಂತರ ಕೂಡ ನಾವು ತಿಳಿಸಿದ್ದೇವೆ.
ಇನ್ನೊಂದು ಏನಂತ ಹೇಳಿದ್ರೆ, ನಾವು ನಿಮ್ಮ ಹತ್ರ ಒಂದು ಮನವಿಯನ್ನು ಮಾಡ್ತೀವಿ.
ಹಾಂ
ಈಗಾಗಲೇ ಗೋಶಾಲೆಗೆ ಕಳುಹಿಸಿರುವಂತಹ ಬಿಡಾಡಿ ದನಕರುಗಳನ್ನು ಅದರ ಮಾಲೀಕರು ಯಾವುದೋ ಒಂದು ಫೈನ ಏನೋ ಎಷ್ಟೋ ಒಂದು ಫೈನನ್ನು ಕಟ್ಟಿ ಬಿಡಿಸಿ ಬ ಬರ್ತಾರೆ ಅಂತ ಇಟ್ಕೊಳ್ಳು.
ಹಾಂ
ಬಂದ ನಂತರ ಮತ್ತೆ ಅದೇ ದನ ರಸ್ತೆಯಲ್ಲಿದ್ದರೆ ಎರಡನೇ ಸಲ ಅದನ್ನು ಹಿಡಿದು ದುಸಗಿ ಗೋಶಾಲೆಗೆ ಕಳಿಸುವಂಥ ಸಂದರ್ಭದಲ್ಲಿ ಅದಕ್ಕೆ
ಇಲ್ಲ ಸರ್, ನೀವು ನಾವು ಅಲ್ಲಿ ಅಧಿಕಾರಿಗಳಿಗೆ ನಾವು ಸ್ವಲ್ಪ ತಿಳಿಸಿದ್ದೀವಿ. ಸಂಬ ಸಂಬಂಧಪಟ್ಟ ಏನು ದನ ಆಕರ ಕರುಗಳು ಏನು ಬಿಡಿಸ್ಕೊಂಡು ಹೋದರೆ ನೀವು ನಮ್ಗೆ ಅವ್ರು ನಮಗೆ ತಿಳಿಸ್ತಾರೆ ಸರ್. ಅವರು ಅವ್ರು ನಮಗೆ ತಿಳಿಸಿ ತಿಳಿಸಿದಂಥ ಸಂದರ್ಭದಲ್ಲಿ ನಾವು ಹೋಗಿ ಅವರಿಗೆ ಆ ನಮ್ಮ ಪಶು ವೈದ್ಯಾಧಿಕಾರಿ ಜೊತೆಗೆ ಹೋಗಿ ಅವ್ರ ಮನೆಗೆ ಭೇಟಿ ನೀಡಿ ಅದಕ್ಕೆ ಟ್ಯಾಗ್ ಮಾಡುವಂಥ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತೇವೆ.
ಹ್ಞೂ ಸಿಸ್ಟಮ್ ಹಾಂ
ಮತ್ತು ದಂಡ ದಂಡ ಕಂಪಲ್ಸರಿ ದಂಡ. ಮತ್ತು ಇಲ್ಲಿ ನಾವು ಏನು ದನಗಳನ್ನ ಹಿಡಿಯೋ ಟೈಮ್ದಲ್ಲಿ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಪಟ್ಟ ಮಾಲೀಕರು ಬಂದು ಕೂಡ ಅವರ ತಮ್ಮ ಮನೆಗಳಿಗೆ ತೊಗೊಂಡು ಹೋಗಿದಂಥ ಒಂದು ವ್ಯವಸ್ಥೆಯೂ ಆಗಿದೆ.
ಹ್ಞೂ
ಮತ್ತು ಅವರಿಗೆ ನಾವು ಹೇಳಿದ್ದೇವೆ, ಅವರು ವೈದ್ಯಾಧಿಕಾರಿಗಳನ್ನು ನಾವು ಸ್ವಲ್ಪ ತಿಳಿಸಿದ್ದೇವೆ, ಅವ್ರಿಗೆ ಟ್ಯಾಗ್ ಮಾಡಿ ಕೊಟ್ಬಿಡಿ, ಆ ದನ ಕರುಗಳು ಬೀದಿಗೆ ಬರಲಾರ್ದಂಥ ಕೆಲಸ ಕಾರ್ಯಗಳನ್ನು ತಾವು ಸಂಬಂಧಪಟ್ಟ ಮಾಲೀಕರು ಮಾಡಬೇಕು.
ಹ್ಞೂ.
ದಯಮಾಡಿ ಹೇಳ್ತಾ ಇದ್ದೀನಿ, ಒಂದು ಒಂದು ಯಾವುದೇ ದನ ಕರಗಳ ಬಿಡಾಡಿ ದನಗಳಾಗಲಿ ರೋಡಿಗೆ ಬಿಡತಕ್ಕಂಥ ಪ್ರಯತ್ನ ಯಾವುದೇ ಸಂಬಂಧಪಟ್ಟ ಮಾಲೀಕರು ಮಾಡಬಾರದು. ಈ ಮಾಡುವುದರಿಂದ ಈ ಈ ಸಾಯ ಸಂಜೆ ಹೊತ್ತು ಸಾಯಂಕಾಲ ಹೊತ್ತು ಈ ಸಾರ್ವಜನಿಕರಿಗೆ ಎಲ್ಲ ತೊಂದರೆ ತಾಪತ್ರಯಗಳಾಗುವಂಥ ಚಾನ್ಸಸ್ ಇರ್ತೈತೆ. ಮತ್ತು ರಸ್ತೆ ಅಪಘಾತಗಳು ಆಗುವಂಥ ಸಂದರ್ಭದಲ್ಲಿ ದಯಮಾಡಿ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೆ ಯಾವುದೇ ಕಾರಣಕ್ಕೂ ಕೂಡ ನೀವು ಬಿಡಾಡಿ ದನಗಳನ್ನು ರೋಡಿಗೆ ಬಿಡ್ತಕ್ಕದ್ದಲ್ಲ ಅಂತೇಳಿ ಸ್ಪಷ್ಟವಾಗಿ ನಮ್ಮ ನಗರಸಭೆಯಿಂದ ನಾವು ತಿಳಿಸ್ತಾ ಇದ್ದೇವೆ.